ಶ್ರೀ ಸಿದ್ಧ ಸಂಪದ ಚಾರಿಟೇಬಲ್ ಟ್ರಸ್ಟ್ನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಜ್ ಕರಡ್ಡಿ ಸರ್ ಅವರು ಕೂಡ ಒಂದೆರಡು ಮಾತುಗಳನ್ನ ಆಡಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲದರಲ್ಲೂ ಎಲ್ಲದರಲ್ಲೂ ದೇವರನ್ನ ಕಂಡಂತಹ ಶ್ರೇಷ್ಠ ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿ. ಹಾಗಾಗಿ ನಿಜಕ್ಕೂ ಪರಿಸರ ಕಾಳಜಿ ಅನ್ನುವಂಥದ್ದು ಅದರ ಭಕ್ತಿಯ ಜೊತೆ ಜೊತೆಗೆ ಬಂದಿರುವಂಥದ್ದನ್ನ ನಾವು ಕಾಣ್ತೇವೆ. ಯಾವಾಗ ಭಕ್ತಿ ಅನ್ನುವಂಥದ್ದು ಆಡಂಬರಕ್ಕೆ ತಿರುಗುತ್ತೋ ಅದರಿಂದ ಪ್ರಕೃತಿ ವಿನಾಶದ ಹಂಚಿಗೆ ಹೋಗೋದಕ್ಕೆ ನಾವೇ ಕಾರಣೀಭೂತರಾಗುವಂಥದ್ದಾಯ್ತು. ಮಣ್ಣು ಅನ್ನುವಂಥದ್ದು ಪ್ರಕೃತಿ, ಆ ಮಣ್ಣಿನಲ್ಲಿ ಗಣೇಶನನ್ನ ಮಾಡಿ ಪೂಜಿಸುವಂತಹದ್ದು ಸಂಸ್ಕೃತಿ. ಆದ್ರೆ ಆ ಮಣ್ಣಿನಲ್ಲಿ ರಾಸಾಯನಿಕಗಳನ್ನ ಬಳಸಿ ಅಂದಕ್ಕೆ ಮಾರು ಹೋಗಿ ಗಣಪತಿಯನ್ನ, ಪಿ ಒ ಪಿ ಗಣಪತಿಯನ್ನ ಮಾಡುವಂಥದ್ದು ನಿಜಕ್ಕೂ ವಿಕೃತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ವಿಕೃತಿಯನ್ನ ಕರಗಿಸಿ ಮತ್ತೆ ನೈಜ ಸಂಸ್ಕೃತಿಯಡಿಗೆ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನ ಬಹುಶಃ ಇಲ್ಲಿ ಯಾರಿಗೂ ಅವರು ನಾವು ಸಂಬಳ ಕೊಟ್ಟಿಟ್ಟಿಲ್ಲ, ಅವರು ಯಾರು ಕೆಲಸ ಇಲ್ಲದೆ ಕೂತಿರುವಂತವ್ರಲ್ಲ. ಸಮಾಜದ ಬಗ್ಗೆ, ಪ್ರಕೃತಿಯ ಬಗ್ಗೆ ತಮಗೆ ಕಾಳಜಿ ಇದೆ ಅನ್ನುವಂಥದ್ದನ್ನು ತೋರ್ಪಡಿಸಲಿಕ್ಕೂ ಮಾಡ್ತಾ ಇಲ್ಲ. ನಾನು ಸಮಾಜಕ್ಕೆ ಏನಾದ್ರೂ ಕೊಡಬೇಕು ಅನ್ನುವಂತ ಭಾವದಿಂದ ತಮ್ಮಂತೆ ಯೋಚಿಸುವ ಆರೋಗ್ಯವಂತ ಮನಸ್ಸುಗಳನ್ನು ಜೊತೆಗೂಡಿಸಿಕೊಂಡು ಸಂಸ್ಥೆ ಹಾಗೆ ಶಶಿ ಚಾರಿಟೇಬಲ್ ಟ್ರಸ್ಟ್ ಒಂದಿಷ್ಟು ಯುವಕ ಪಡೆಯನ್ನ ಕಟ್ಟಿಕೊಂಡು ಅಂತ ಏನು ಅಂತಂದ್ರೆ ಪಿ ಒ ಪಿ ಗಣಪನನ್ನ ಗಣಪತಿ ಉಚಿತವಾಗಿ ಕೊಡ್ತಿದಂದ್ರೂ ಕೂಡ ಕೆಲವು ಜನ ಬರೋದಿಕ್ಕೆ ಸಿದ್ಧ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಏನಾದ್ರೂ ಆಗ್ಲಿ ಯಾದಗಿರಿಯ ಜನರ ಮನಸ್ಸನ್ನ ತಿರುಗಿಸ್ಬೇಕು ಅನ್ನುವಂತ ಒಂದು ಅದಮ್ಯ ಉತ್ಸಾಹವನ್ನು ಇಟ್ಟುಕೊಂಡು, ಅಪೇಕ್ಷೆಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂತಹ ವಿಜಯ ವಿಠಲ ಸೇವಾ ಸಂಸ್ಥೆ ಟೇಬಲ್ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು.
ಇದರಲ್ಲಿ ತುಳಸಿ ಸಸಿಯ ಬೀಜಗಳಿದಾವೆ. ನೀವು ಇದನ್ನ ನೀರಿನಲ್ಲಿ ಹಾಕಿದ್ರೆ ಕೇವಲ ಅರ್ಧ ಗಂಟೆಯಲ್ಲೇ ಆ, ವಿಸರ್ಜನೆ ಆಗಿ ಹೋಗ್ತದ. ನೀವು ಇದನ್ನ ಮಣ್ಣಿನ ಕುಂಡದಲ್ಲಿ ಅಥವಾ ಪ್ಲಾಸ್ಟಿಕ್ ಕುಂಡ ಯಾವ್ದೋ ಬಕೆಟ್ನಲ್ಲಿ ಹಾಕಿ ಕೂಡ ನೀರಿನಲ್ಲಿ ಇಟ್ಟಿದ್ರೆ ಇದಲ್ಲೇ ನಿಮ್ ಮುಂದೆ ಸ- ತುಳಸಿ ಸಸಿ ಕೂಡ ಸಿಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತು, ತುಳಸಿಯ ಉಪಯೋಗಗಳನ್ನು ನಾವು ಹೆಚ್ಚಿನ ಮಹತ್ವದೇನು ಹೇಳ್ಬೇಕಾಗಿಲ್ಲ. ಪ್ರತಿ ದಿನ ಅಂತ ನೀವು ತುಳಸಿ ಎಲೆ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ಎನರ್ಜಿ ಬೂಸ್ಟರ್ ಇದ್ದಂಗೆ ಅದು. ಅದು ಒಂದು ಮೂಲ ಉದ್ದೇಶದಿಂದ ನಾವು ತುಳಸಿ ಬೀಜವನ್ನು ಕೂಡ ಹಾಕಿದೀವಿ. ನಮ್ಮ ಸಂಸ್ಥೆ ವತಿಯಿಂದ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಮುಂದೆ ಕೂಡ ಹಮ್ಮಿಕೊಳ್ತೇವೆ. ಈ ಎಲ್ಲಾ ಕಾರ್ಯಕ್ರಮಗಳ ಕಡೆಗೆ ಎಲ್ಲ ನಾದಗಿರಿ ನಾಗರಿಕ ಸ- ಸಹಕಾರ ಇರ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಯಶಸ್ವಿಯಾಗಿ ಸಹಕರಿಸಿದ ತಮಗೆಲ್ಲರೂ ಕೂಡ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಾಗ್ತಾ ಇದೆ.
ಅಭಿಯಾನವನ್ನು ಹಮ್ಮಿಕೊಳ್ಳೋದ್ರ ಮುಖೇನ ಎಲ್ಲರೂ ದಯಮಾಡಿ ಸಾಂಕೇತಿಕವಾಗಿ ಮಾನ್ಯ ಗಣ್ಯಮಾನ್ಯರು ವಿತರಿಸ್ತಾರೆ. ಆನಂತರ ಎಲ್ರಿಗೂ ಕೂಡ ಗಣೇಶನನ್ನ ಕೊಡಲಾಗ್ತಾ ಇದೆ. ತಾಯಂದ್ರು ಸಾಂಕೇತಿಕವಾಗಿ ಈಗ ಸ್ವೀಕರಿಸಬೇಕು. ಕಾರ್ಯಕ್ರಮಕ್ಕೆ ಮಾನ್ಯ ಡಾಕ್ಟರ್ ಹಂಪಣ್ಣ ಸಜ್ಜನ್ ಸರ್ ಮತ್ತು ಸುರೇಶ್ ಅಂಕಲಿಗೆ ಸರ್ ಅವರು, ಜೊತೆಗೆ ಸುನೀಲ್ ಮೇಲಿಮನಿ ಸರ್ ಅವರು, ಡಾಕ್ಟರ್ ಸಿದ್ದರಾಜ್ ರೆಡ್ಡಿ ಸರ್ ಅವರು, ಮಾನ್ಯ ಎಲ್ಲರೂ ಗೌರವಾನ್ವಿತ ಗಣ್ಯಮಾನ್ಯರು ಸ್ವೀಕರಿಸಬೇಕಂತ ನನ್ನಲ್ಲಿ ವಿತರಣೆಗೆ ಚಾಲನೆ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗೆ ಸಂಕಲ್ಪವನ್ನು ತೊಟ್ಟಿರ್ತಕ್ಕಂಥ ಈ ಸಂಸ್ಥೆಗಳಿಗೆ ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ನಾವೆಲ್ಲರೂ ಒಂದು ಪಿಒಪಿ ಮುಕ್ತ ನಾವೆಲ್ಲರೂ ಕೂಡ ಜಿಲ್ಲೆಗೆ ಸಹಕರಿಸಬೇಕಾಗುತ್ತೆ. ತಾವೆಲ್ಲರೂ ಜೋರಾದ ಚಪ್ಪಳ ಮೂಲಕ ಮಂತ್ರಿಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಭಾರತೀಯ ಸಂಸ್ಕೃತಿಯಂತೆ ಪ್ರತಿ ಮನೆ ಮನೆಗೂ ಮಣ್ಣಿನ ಗಣಪತಿಯನ್ನ ಈ ಸಲ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಸಾಕಷ್ಟು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಪಿಒಪಿ ಮುಕ್ತ ಗಣೇಶನ.